ಉತ್ತರ ಪ್ರದೇಶದ ಅಮ್ರೋಹಾ ಜಿಲ್ಲೆಯಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಅತಿ ಹೆಚ್ಚಾಗಿ ಪಿಜ್ಜಾ, ಬರ್ಗರ್, ಮ್ಯಾಗಿಯಂತಹ ಜಂಕ್ ಫುಡ್ಗಳನ್ನ ತಿಂತಾ ಇದ್ದಂತಹ ಯುವತಿ ಸಾವನ್ನಪ್ಪಿದ್ದಾಳೆ.
ಕಳೆದ ಕೆಲವು ದಿನಗಳಿಂದ ಈ ಸುದ್ದಿ ತುಂಬಾನೇ ವೈರಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಬಾಲಕಿಯ ಪ್ರಾಣ ತೆಗೆದ ಪಿಜ್ಜಾ ಬರ್ಗರ್. 16 ವರ್ಷದ ಯುವತಿ ಬಾಲ್ಯದಿಂದಲೇ ತುಂಬಾನೇ ಜಂಕ್ ಫುಡ್ ತಿಂತಾ ಇದ್ಲು. ಇದರಿಂದ ಕರುಳಿಗೆ ಇನ್ಫೆಕ್ಷನ್ ಆಗಿತ್ತು ಮತ್ತು ಆ ಹುಡುಗಿ ಸಾವನ್ನಪ್ಪಿದ್ದಾಳೆ ಅನ್ನುವಂತಹ ಸುದ್ದಿ ತುಂಬಾನೇ ಹರಿದಾಡ್ತಾ ಇದೆ. ಆದ್ರೆ ಜಂಕ್ ಫುಡ್ ಸೇವನೆಯಿಂದ ಏಕಾಏಕಿ ಸಾವಾಗುತ್ತಾ? ಇದು ಸೈಂಟಿಫಿಕಲಿ ಕರೆಕ್ಟಾ ಅಥವಾ ಇವ್ರು ಹೇಳ್ತಿರೋದು ಸುಳ್ಳ? ಇದರ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಡಿಸೆಂಬರ್ 2025, ಉತ್ತರ ಪ್ರದೇಶದ ಅಮ್ರೋಹಾದಲ್ಲಿ 16 ವರ್ಷದ ಹುಡುಗಿ ಹಲವು ವಾರಗಳ ಗಂಭೀರ ಅಸ್ವಸ್ಥತೆಯ ನಂತರ ಸಾವನ್ನಪ್ಪಿದ್ದಾರೆ. ಈ ಹುಡುಗಿ ಸಾವನ್ನಪ್ಪಿದ ತಕ್ಷಣವೇ ಸಾಮಾಜಿಕ ಮಾಧ್ಯಮಗಳು ತಮ್ಮದೇ ತೀರ್ಪನ್ನ ಘೋಷಿಸಿಬಿಟ್ಟಿದ್ವು, ಜಂಕ್ ಫುಡ್ ಅವಳನ್ನ ಕೊಂದಿದೆ ಅಂತ. ಈ ಕಥೆ ಕೋಪ ಮತ್ತು ಭಯದಿಂದ ವೇಗವಾಗಿ ವೈರಲ್ ಆಗ್ತಾ ಇದೆ. ಆದ್ರೆ ಹಲವು ಜನರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಜಂಕ್ ಫುಡ್ನಿಂದ ಯುವತಿ ಸಾವು ಅನ್ನೋದು ವೈಜ್ಞಾನಿಕವಾ ಅಥವಾ ಭಾವನಾತ್ಮಕವಾ? ಇದರ ಹಿಂದಿನ ಸತ್ಯವನ್ನ ನಾವು ಅವಲೋಕಿಸಿದಾಗ ಗೊತ್ತಾಗಿದ್ದು, ಈ ಹುಡುಗಿಗೆ ಅಸ್ವಸ್ಥತೆ ಅಕಸ್ಮಾತ್ ಆಗಿ ಆರಂಭ ಆಗಿರಲಿಲ್ಲ. ನವೆಂಬರ್ ಕೊನೆಯಲ್ಲಿ ಈ ಹುಡುಗಿಗೆ ಹೊಟ್ಟೆ ನೋವು ಕಾಣಿಸ್ಕೊಂಡಿತ್ತು. ಮೊದಲು ಅದು ಸಾಮಾನ್ಯ ಹೊಟ್ಟೆ ನೋವು ಅನ್ನುವಂತೆ ಕಾಣಿಸ್ಕೊಂಡಿತ್ತು. ಇದರ ಬಗ್ಗೆ ಹುಡುಗಿಯಾಗ್ಲಿ ಅಥವಾ ಅವಳ ಪಾಲಕರಾಗ್ಲಿ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಆದ್ರೆ ಇದು ನಿಧಾನವಾಗಿ ಹಾಗೆ ಮುಂದುವರೆದಿತ್ತು. ನವೆಂಬರ್ 31ರಂದು ನೋವು ತೀವ್ರಗೊಳ್ಳುತ್ತಿದ್ದಂತೆ ಆಕೆಯನ್ನ ಮೊರಾದಾಬಾದ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅದಾದ ನಂತರ ಡಿಸೆಂಬರ್ 2ರಂದು ವೈದ್ಯರು ಈ ಹುಡುಗಿಗೆ ಹೊಟ್ಟೆಯ ಶಸ್ತ್ರಚಿಕಿತ್ಸೆಯನ್ನ ನಡೆಸಿದ್ರು. ಆದ್ರೆ ನಿರೀಕ್ಷಿಸಿದಂತೆ ಚೇತರಿಕೆ ಆಗಲಿಲ್ಲ. ಡಿಸೆಂಬರ್ ಮಧ್ಯಭಾಗಕ್ಕೆ ಬರುವಷ್ಟರಲ್ಲಿ ಆಕೆಯ ಆರೋಗ್ಯ ಸ್ಥಿತಿ ಇನ್ನಷ್ಟು ಹದಗೆಟ್ಟಿತ್ತು. ಡಿಸೆಂಬರ್ 19ರಂದು ಉನ್ನತ ಚಿಕಿತ್ಸೆಗಾಗಿ ಆಕೆಯನ್ನ ಏಮ್ಸ್ ದೆಹಲಿ ಆಸ್ಪತ್ರೆಗೆ ರವಾನೆ ಮಾಡಲಾಗುತ್ತೆ. ಮತ್ತೆ 2 ದಿನಗಳ ನಂತರ ಅಂದ್ರೆ ಡಿಸೆಂಬರ್ 21ರಂದು ಇಂಟೆಸ್ಟೈನಲ್ ಸೆಪ್ಸಿಸ್ ಮತ್ತು ಇತರೆ ಕಾಂಪ್ಲಿಕೇಶನ್ಗಳ ಕಾರಣದಿಂದ ಆಕೆ ತನ್ನ ಜೀವನ ಕಳೆದುಕೊಳ್ಬೇಕಾಯ್ತು. ಈ ಹುಡುಗಿಯ ಸಾವಿನ ನಂತರ ಏಮ್ಸ್ನ ವೈದ್ಯರು ಸ್ಪಷ್ಟನೆ ಕೊಟ್ಟಿದ್ದು, ಈ ಹುಡುಗಿಯ ಸಾವಿಗೆ ಕಾರಣ ಇಂಟೆಸ್ಟೈನಲ್ TB ಅಂತ. ಬದಲಾಗಿ ಜನರು ಅನ್ಕೊಂಡಾಗೆ ಫುಡ್ ಪಾಯ್ಸನಿಂಗ್ನೂ ಅಲ್ಲ ಮತ್ತು ಜಂಕ್ ಫುಡ್ನಿಂದ ಆದಂತಹ ಪಾಯ್ಸನಿಂಗ್ ಕೂಡ ಅಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಡ್ತಿರೋ ಹಾಗೆ ಒಬ್ಬ ವ್ಯಕ್ತಿ ಅತಿಯಾಗಿ ಜಂಕ್ ಫುಡ್ ತಿನ್ನೋದ್ರಿಂದ ತಕ್ಷಣ ಸಾವನ್ನಪ್ತಾರ? ವೈಜ್ಞಾನಿಕವಾಗಿ ನೋಡೋದಾದ್ರೆ ಇದಕ್ಕೆ ಉತ್ತರ ಸ್ಪಷ್ಟವಾಗಿ ಇಲ್ಲ ಅನ್ನೋದು. ಜಂಕ್ ಫುಡ್ ಕ್ಷಯರೋಗವನ್ನು ಉಂಟು ಮಾಡೋದಿಲ್ಲ. ಅದು ಒಂದೇ ರಾತ್ರಿಯಲ್ಲಿ ಇಂಟೆಸ್ಟೈನಲ್ ಪರ್ಫೊರೇಷನ್ಸ್ ಅಂದ್ರೆ ಕರುಳಿನ ಭಾಗದಲ್ಲಿ ರಂಧ್ರಗಳನ್ನು ಉಂಟು ಮಾಡೋದಿಲ್ಲ.
ಇದರಿಂದ ಇಂಟೆಸ್ಟೈನಲ್ ಸೆಪ್ಸಿಸ್ ಉಂಟಾಗೋದಿಲ್ಲ. ಅದು ತಕ್ಷಣಕ್ಕೆ ಮಾರಕ ಸೋಂಕುಗಳನ್ನು ಸೃಷ್ಟಿಸೋದಿಲ್ಲ. ಇಲ್ಲಿಯವರೆಗೆ ಜಗತ್ತಿನಲ್ಲಿ ಯಾವ ದೇಶದಲ್ಲಿಯೂ ಕೂಡ ಕೇವಲ ಜಂಕ್ ಫುಡ್ ತಿಂದ ಕಾರಣಕ್ಕೆ ಯಾವುದೇ ವ್ಯಕ್ತಿ ಮೃತಪಟ್ಟಿದ್ದಾನೆ ಅನ್ನುವಂತಹ ಯಾವುದೇ ವೈದ್ಯಕೀಯ ದಾಖಲೆ ಅಥವಾ ಪುರಾವೆಗಳು ಲಭ್ಯವಿಲ್ಲ. ಆದರೆ ಇಷ್ಟು ಮಾತ್ರಕ್ಕೆ ಜಂಕ್ ಫುಡ್ ಸಂಪೂರ್ಣ ಸುರಕ್ಷಿತ ಅಂತ ಅರ್ಥ ಅಲ್ಲ. ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ ಅಂದ್ರೆ ಅತಿ ಸಂಸ್ಕರಿಸಿದ ಆಹಾರಗಳಲ್ಲಿ ಸಕ್ಕರೆ, ಟ್ರಾನ್ಸ್ ಫ್ಯಾಟ್, ಎಮಲ್ಸಿಫೈಯರ್ಗಳು ಮತ್ತು ಅತಿಯಾಗಿ ಉಪ್ಪು ಇದ್ದೇ ಇರುತ್ತೆ. ಕಾಲಕ್ರಮೇಣ ಈ ಅಂಶಗಳು ದೇಹದಾದ್ಯಂತ ನಿರಂತರ ಉರಿಯೂತವನ್ನ ಉಂಟು ಮಾಡುತ್ತವೆ. ಈ ಉರಿಯೂತ ರೋಗ ನಿರೋಧಕ ಪ್ರಕ್ರಿಯೆಯನ್ನ ದುರ್ಬಲಗೊಳಿಸುತ್ತೆ. ಇದರಿಂದ ಯಾವುದೇ ಕಾಯಿಲೆ ಆದರೂ ಕೂಡ ಗುಣಮುಖ ಆಗೋದು ನಿಧಾನಗೊಂಡ್ಬಿಡುತ್ತೆ ಮತ್ತು ಸೋಂಕುಗಳು ಕೂಡ ತೀವ್ರವಾಗಿ ಹೆಚ್ಚಾಗುತ್ತವೆ. ಇನ್ನು ಕರುಳು ಸ್ವತಃ ರೋಗ ನಿರೋಧಕ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದು ಕೇವಲ ಚಯಾಪಚಯಕ್ಕೆ ಸಂಬಂಧಿಸಿದ ಒಂದು ಅಂಗವಲ್ಲ, ಬದಲಾಗಿ ಅದು ರೋಗ ನಿರೋಧಕ ಶಕ್ತಿಯೂ ಕೂಡ ಬಹಳ ಅವಶ್ಯಕವಾದಂತಹ ಅಂಗ. ದೀರ್ಘಕಾಲದ ಜಂಕ್ ಫುಡ್ ಸೇವನೆಯು ಉಪಕಾರಿ ಗಟ್ ಬ್ಯಾಕ್ಟೀರಿಯಾಗಳನ್ನು ಕಡಿಮೆ ಮಾಡುತ್ತೆ. ಇದರಿಂದ ಇಂಟೆಸ್ಟೈನಲ್ ಪರ್ಮೇಬಿಲಿಟಿಯನ್ನ ಹೆಚ್ಚು ಮಾಡುತ್ತೆ. ಸಾಮಾನ್ಯವಾಗಿ ಇದನ್ನ ಲೀಕಿ ಗಟ್ ಅಂತ ಕರೀತಾರೆ ಮತ್ತು ಇದರಿಂದ ದೇಹವು ಪೋಷಕಾಂಶಗಳನ್ನ ಸರಿಯಾಗಿ ಹೀರ್ಕೊಳ್ಳೋದಿಲ್ಲ. ಇದರ ಪರಿಣಾಮವಾಗಿ ರೋಗ ನಿರೋಧಕ ಶಕ್ತಿ ಕುಗ್ಗುತ್ತೆ, ಸೋಂಕಿಗೆ ಅಸುರಕ್ಷತೆ ಹೆಚ್ಚಾಗುತ್ತೆ. ಇನ್ನು ಜಂಕ್ ಫುಡ್ ತಿನ್ನೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ತುಂಬಾನೇ ಹೆಚ್ಚಾಗುತ್ತೆ. ಇದು ಮುಂದೆ ಡಯಾಬಿಟಿಸ್ಗೆ ಕಾರಣ ಆಗುತ್ತೆ. ದೇಹದಲ್ಲಿ ಕೊಬ್ಬಿನ ಸಂಗ್ರಹ ಜಾಸ್ತಿ ಆಗುತ್ತೆ. ಅದೇ ರೀತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದ್ರೆ ಹಾರ್ಮೋನಲ್ ಅಸಮತೋಲನ ಆಗ್ಬಿಡುತ್ತೆ. ಇದರ ಪರಿಣಾಮ ನಿರಂತರ ದಣಿವು, ಉರಿಯೂತದ ಸೂಚಕಗಳ ಏರಿಕೆ. ಅತಿಯಾಗಿ ಜಂಕ್ ಫುಡ್ ತಿನ್ನೋದ್ರಿಂದ ಫ್ಯಾಟಿ ಲಿವರ್ ಡಿಸೀಸ್ ಬರುವಂತಹ ಸಾಧ್ಯತೆ ತುಂಬಾನೇ ಹೆಚ್ಚಾಗ್ಬಿಡುತ್ತೆ. ಯಾಕಂದ್ರೆ ನಮ್ಮ ಲಿವರ್ ಡಿಟಾಕ್ಸಿಫಿಕೇಶನ್ ಮಾಡುವಂತಹ ಕೆಪಾಸಿಟಿಯನ್ನ ಕಳ್ಕೊಂಡ್ಬಿಡುತ್ತೆ. ಅಂದ್ರೆ ವಿಷ ನಿಷ್ಕ್ರಿಯ ಮಾಡುವಂತಹ ಸಾಮರ್ಥ್ಯದಲ್ಲಿ ಕುಸಿತವನ್ನು ಕಾಣುತ್ತೆ. ಇದರಿಂದ ವಿಷ ಪದಾರ್ಥಗಳು ರಕ್ತದಲ್ಲಿ ಹೆಚ್ಚು ಕಾಲ ಶೇಖರಣೆ ಆಗ್ತವೆ. ಔಷಧಿಗಳು ಮತ್ತು ಸೋಂಕುಗಳು ಕೂಡ ಇದರಿಂದ ಹೆಚ್ಚು ಮಾರಕವಾಗ್ಬಿಡ್ಬೋದು. ಜಂಕ್ ಫುಡ್ನಿಂದ ಇಂಟೆಸ್ಟೈನಲ್ TB ಆಗುತ್ತಾ? ಇದಕ್ಕೆ ಉತ್ತರ, ಜಂಕ್ ಫುಡ್ ಕ್ಷಯರೋಗವನ್ನು ಉಂಟು ಮಾಡೋದಿಲ್ಲ. ಆದರೆ ಅದು ರೋಗ ನಿರೋಧಕ ಶಕ್ತಿಯನ್ನ ದುರ್ಬಲಗೊಳಿಸುತ್ತೆ, ಯಾವುದೇ ರೋಗ ಪತ್ತೆ ಆಗೋದನ್ನ ವಿಳಂಬಗೊಳಿಸುತ್ತೆ, ಶಸ್ತ್ರಚಿಕಿತ್ಸೆಯ ನಂತರ ಚೇತರಿಕೆಯನ್ನ ಕಡಿಮೆ ಮಾಡುತ್ತೆ. ಯಾವುದೇ ರೋಗ ಬಂದರೂ ಕೂಡ ಅದರ ಅಪಾಯವನ್ನ ಇನ್ನೂ ಹೆಚ್ಚು ಮಾಡ್ಬೋದು. ಉದಾಹರಣೆ ಅಂದ್ರೆ, ಈಗಾಗಲೇ TBಯಿಂದ ಬಳಲ್ತಾ ಇರೋರು ಹೆಚ್ಚಾಗಿ ಜಂಕ್ ಫುಡ್ನ ತಿಂದ್ರೆ ಅಥವಾ ಜಂಕ್ ಫುಡ್ ತಿನ್ನೋರಿಗೆ TB ಬಂದ್ರೆ ಅವರ ದೇಹದಲ್ಲಿ ಪೋಷಕಾಂಶಗಳು ಅತಿ ಕಡಿಮೆ ಆಗ್ಬಿಡ್ಬೋದು. ಆದ್ರೆ ಒಂದ್ ನೆನ್ಪಿಡ್ಬೇಕು ಅಂದ್ರೆ, ಈ ಇಂಟೆಸ್ಟೈನಲ್ TB ಆಗೋಕೆ ಜಂಕ್ ಫುಡ್ ಕಾರಣ ಅಲ್ಲ. ಆದ್ರೆ ಜಂಕ್ ಫುಡ್ ಅತಿಯಾಗಿ ತಿನ್ನೋರಲ್ಲಿ TB ಏನಾದ್ರೂ ಬಂದ್ರೆ ಇದು ಮಾರಕವಾಗುವಂತಹ ಸಂಭವ ಜಾಸ್ತಿ ಇರುತ್ತೆ. ತಪ್ಪು ಮಾಹಿತಿ ಸತ್ಯಕ್ಕಿಂತ ವೇಗವಾಗಿ ಹರಡಿದಾಗ ಮೂರು ಅಪಾಯಗಳು ಎದುರಾಗ್ತವೆ. ಜನರು ಕ್ಷಯರೋಗದ ಲಕ್ಷಣಗಳನ್ನ ಕಡೆಗಣಿಸ್ಬೋದು, ವೈದ್ಯಕೀಯ ಪರೀಕ್ಷೆಗಳನ್ನು ವಿಳಂಬ ಮಾಡ್ಬೋದು ಅಥವಾ ಆಹಾರ ಬದಲಾವಣೆ ಮಾತ್ರವೇ ಚಿಕಿತ್ಸೆ ಅಂತ ಭಾವಿಸ್ಬೋದು. ಅದೆಷ್ಟೋ ಸರ್ತಿ ಆಹಾರವೇ ವಿಲನ್ ಅಂತ ಜನರು ಅನ್ಕೊಂಡ್ಬಿಡ್ಬೋದು. ಆದರೆ ಇದಕ್ಕೆ ಮುಖ್ಯವಾದ ಕಾರಣ ತಡವಾದ ರೋಗ ನಿರ್ಣಯ, ಸೋಂಕನ್ನು ನಿಯಂತ್ರಿಸುವಲ್ಲಿ ವೈಫಲ್ಯ, ಸಾರ್ವಜನಿಕ ಆರೋಗ್ಯ ಜಾಗೃತಿಯ ಕೊರತೆ ಅಂತ ಹೇಳ್ಬೋದು. ಇನ್ನು ಈ ಪ್ರಕರಣದಿಂದ ನಮಗೆ ಒಂದು ಸ್ಪಷ್ಟವಾಗಿ ಗೊತ್ತಾಗೋದು ಅಂದರೆ, ಜಂಕ್ ಫುಡ್ ನೇರವಾಗಿ ಯಾರ ಸಾವಿಗೂ ಕಾರಣ ಆಗೋದಿಲ್ಲ. ಜಂಕ್ ಫುಡ್ ಕ್ಷಯರೋಗವನ್ನು ಉಂಟು ಮಾಡೋದಿಲ್ಲ. ಜಂಕ್ ಫುಡ್ನಿಂದ ಸೆಪ್ಟಿಸ್ ಆಗೋದಿಲ್ಲ, ಕರುಳಿನ ಭಾಗದಲ್ಲಿ ರಂಧ್ರಗಳು ಕೂಡ ಆಗೋದಿಲ್ಲ. ಆದರೆ ದೀರ್ಘಕಾಲ ಜಂಕ್ ಫುಡ್ನ ಅತಿಯಾದ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ದುರ್ಬಲಗೊಳ್ಳುತ್ತೆ, ರೋಗದ ತೀವ್ರತೆ ಹೆಚ್ಚುತ್ತೆ. ಯಾವುದೇ ರೋಗ ಬಂದರೂ ಕೂಡ ಚೇತರಿಕೆಯ ಸಾಮರ್ಥ್ಯ ಕಡಿಮೆ ಆಗಿಬಿಟ್ಟಿರುತ್ತೆ. ವಿಜ್ಞಾನ ಭಾವನೆಗಳ ಮೇಲೆ ಕಾರ್ಯವನ್ನು ಮಾಡೋದಿಲ್ಲ, ಅದು ಪುರಾವೆ ಮತ್ತು ಸಮಯ ರೇಖೆಗಳ ಮೇಲೆ ಕಾರ್ಯವನ್ನು ಮಾಡುತ್ತೆ. ಆರೋಗ್ಯ ಶಿಕ್ಷಣ ನಿಖರವಾಗಿರಬೇಕು, ಅದರ ಬದಲಾಗಿ ಭಯವನ್ನು ಹುಟ್ಟಿಸಬಾರ್ದು. ಜಾಗೃತಿ ವೈಜ್ಞಾನಿಕವಾಗಿರಬೇಕು, ಸಂವೇದನಾತ್ಮಕವಾಗಿರಬಾರ್ದು. ಧನ್ಯವಾದ.